ವಿಡಿಯೋ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಸಾಹಿತಿಗಳ ಆತ್ಮಚರಿತ್ರೆಗಳು ಅಥವಾ ಆತ್ಮಕಥೆಗಳ ಬಗ್ಗೆ ಕ್ವಶನ್ಸ್ಗಳನ್ನ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಜನ ಕವಿಗಳು ಅಥವಾ ಲೇಖಕರು ಬರ್ತಾರೋ, ಸಾಹಿತಿಗಳು ಬರ್ತಾರೋ ಅವರ ಒಂದು ಆತ್ಮಚರಿತ್ರೆಯ ಹೆಸರುಗಳನ್ನು ನೀವು ನೋಟ್ ಮಾಡಿಕೊಂಡು ಅದರ ಒಂದು ಅದರ ಒಂದು ಇನ್ಫಾರ್ಮೇಷನ್ ತಿಳ್ಕೊಳ್ತಕ್ಕಂಥದ್ದು ತುಂಬ ಒಳ್ಳೆಯದು. ಸೊ ನಾವು ಇಲ್ಲಿ ಫಸ್ಟ್ ನೋಡ್ತಾ ಹೋದಾಗ ನೋಡಿ, ಕುವೆಂಪು ಇದ್ದಾರೆ. ಕುವೆಂಪುರವರ ಒಂದು ಆತ್ಮಚರಿತ್ರೆಯ ಹೆಸರು ಅಂತ ಹೇಳಿದ್ರೆ ಅದು ನೆನಪಿನ ದೋಣಿಯಲ್ಲಿ. ಸೊ ಇದಂತೂ ತುಂಬಾ ಇಂಪಾರ್ಟೆಂಟ್ ಕ್ವಶನು. ಕುವೆಂಪುರವರ ಒಂದು ಆತ್ಮಚರಿತ್ರೆ ಅಂತ ಹೇಳಿದ್ರೆ, ಕೃತಿ ಯಾವುದು ಅಂತ ಕೇಳಿದ್ರೆ ನೆನಪಿನ ದೋಣಿಯಲ್ಲಿ ಅಂತಕ್ಕಂಥದ್ದು. ಆ್ಯಂಡ್ ಮಾಸ್ತಿ ಗೊತ್ತಿರ್ಬೋದು, ಮಾಸ್ತಿ ವೆಂಕಟೇಶ ಅಯ್ಯಂಗಾರು ಅವರ ಒಂದು ಆತ್ಮಚರಿತ್ರೆ ಅಥವಾ ಆತ್ಮಕೃತಿ ಅಥವಾ ಆತ್ಮಕಥೆ ಅಂತ ಹೇಳಿದ್ರೆ ಭಾವ. ಎಸ್, ಭಾವ ನೀವು ನೋಡಿರ್ಬೋದು. ಇದು ಆಲ್ಮೋಸ್ಟ್ ಅಲ್ಲೂ ಕವಿ ಪರಿಚಯದಲ್ಲಿ ಜಾಸ್ತಿ ಕೊಡ್ತಾ ಹೋಗಲ್ಲ. ಸೊ ಬಟ್ ಅವರ ಒಂದು ಆತ್ಮಚರಿತ್ರೆ ಅಂತ ಹೇಳಿದರೆ ಅದು ಮಾಸ್ತಿಯವ್ರದ್ದು ಬಂದು ಭಾವ ಅಂತಕ್ಕಂಥದ್ದು ಆತ್ಮ ಆತ್ಮಕಥೆಯಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಶಿವರಾಮ್ ಕಾರಂತ್ರವರ ಒಂದು ಆತ್ಮಕಥೆ ಅಂತ ಹೇಳಿದರೆ ಎರಡು ಬರ್ತವೆ ಇಲ್ಲಿ, ಹುಚ್ಚು ಮನಸ್ಸಿನ ಹತ್ತು ಮುಖಗಳು. ಸೊ ಇದು ವೆರಿ ಇಂಪಾರ್ಟೆಂಟು, ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಅಂತಕ್ಕಂಥದ್ದು ಇವರ ಒಂದು ಆತ್ಮಚರಿತ್ರೆ. ಇದರ ಜೊತೆಗೆ ಸ್ಮೃತಿ ಪಟಲದಿಂದ ಭಾಗ ಒಂದು ಎರಡು ಮೂರನ್ನು ಸಹ ಆಯ್ಕೆ ಮಾಡ್ಕೊಳ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ಜಿ ಪಿ ರಾಜರತ್ನಂ. ಸೊ ಇವರ ಒಂದು ಆತ್ಮಕಥೆ ಅಂತ ಹೇಳಿದ್ರೆ ಇವರ ಜಿ ಪಿ ರಾಜರತ್ನಂ ಬಗ್ಗೆ ಜಾಸ್ತಿ ಕೇಳೋದೇನಂತ ಅಂದರೆ ಸಾಲುಗಳನ್ನು ಕೇಳ್ತಾರೆ. ಸಾಲುಗಳನ್ನು ಕೊಟ್ಟು ಇವರು ಯಾರ ಒಂದು ಸಾಲುಗಳು ಅಂತ ಕೇಳ್ತಾ ಹೋಗ್ತಾರೆ. ಅದ್ರ ಜೊತೆಗೆ ಅವರ ಒಂದು ಆತ್ಮಕಥೆ ಯಾವುದು ಅಂತ ಹೇಳ್ತಾ ಹೋದಾಗ ಸೊ ನೋಡಿ, ನನ್ನ ಆಂತರ್ಯ ಅಂತಕ್ಕಂಥದ್ದು ಒಂದಿದೆ, ಆ್ಯಂಡ್ ನೂರು ವರ್ಷದ ಅಚ್ಚುಮೆಚ್ಚು ಅಂತಕ್ಕಂಥದ್ದಿದೆ, ಆ್ಯಂಡ್ ನೆನಪಿನ ಬೀರುವಿನಿಂದ ಅಂತಕ್ಕಂಥದ್ದಿದೆ, ಹತ್ತು ವರ್ಷಗಳು ನಿರ್ಭಯಾಗ್ರಫಿ. ಸೊ ಒಟ್ಟು ಇಲ್ಲಿ ಐದು ಆತ್ಮಕಥೆಗಳು ಕಂಡು ಬರ್ತವೆ ಜಿ ಪಿ ರಾಜರತ್ನಂರವರು ಬರೆದಿರ್ತಕ್ಕಂಥದ್ದು. ಸೊ ನನ್ನ ಆಂತರ್ಯ ಆಗಿರ್ಬೋದು, ನೂರು ವರ್ಷದ ಅಚ್ಚುಮೆಚ್ಚಾಗಿರ್ಬೋದು, ನೆನಪಿನ ಬೀರುವಿನಿಂದ ಆಗಿರ್ಬೋದು, ಹತ್ತು ವರ್ಷಗಳು ಅಂತಕ್ಕಂಥದ್ದಾಗಿರ್ಬೋದು, ನಿರ್ಭಯಾಗ್ರಫಿ. ಸೊ ಇಷ್ಟು ಸಹ ಜಿ ಪಿ ರಾಜರತ್ನಂರವರ ಒಂದು ಆತ್ಮಕಥೆಗಳು. ಸೊ ನೀವು ಸಹ ನೀವು ನೋಟ್ ಮಾಡ್ಕೊಳ್ತಾ ಹೋಗಿ. So and next question, so almost ಅಲ್ಲಿ ನಿಮಗೆ ಸಾಹಿತ್ಯಕ್ಕೆ ಸಂಬಂಧಪಟ್ಟ ನೀವು ಬುಕ್ಸ್ಗಳನ್ನ ಓದ್ತಾ ಹೋದರೆ ತುಂಬ ಬುಕ್ಸ್ಗಳನ್ನ ರೆಫರ್ ಮಾಡೋದಕ್ಕೂ ಸಾಧ್ಯ ಇಲ್ಲ ಆ್ಯಂಡ್ ಬೇಗ ಮರೆತು ಹೋಗ್ಬಿಡುತ್ತೆ. ಸೊ ಅಷ್ಟು ನಾವು ಪಾಯಿಂಟ್ ಮಾಡ್ಕೊಂಡು ನೋಡ್ಕೊಳ್ಳೋದಕ್ಕೂ ಸಹ ಸ್ವಲ್ಪ ಕನ್ಫ್ಯೂಷನ್ ಶುರುವಾಗುತ್ತೆ. ಸೊ ಹಾಗಾಗಿ ನಿಮಗೆ ಆತ್ಮಕಥೆಗಳಾಗಿರ್ಬೋದು ಅಥವಾ ಕವನ ಸಂಕಲನಗಳಾಗಿರ್ಬೋದು ಅಥವಾ ಸಣ್ಣ ಕಥೆಗಳಾಗಿರ್ಬೋದು ಅಥವಾ ಒಂದು ಬಿರುದುಗಳಾಗಿರ್ಬೋದು, ಸೊ ಈ ಥರದ ಫುಲ್ ಫಾರ್ಮ್ ಪೂರ್ಣ ಹೆಸರುಗಳು, ಸೊ ಈ ಥರದ್ದು ನಾನು ಕೊಡ್ತಾ ಹೋಗ್ತೀನಿ. ಸೊ ನೀವು ಒಂದು ಕಡೆ ನೋಟ್ಸ್ನ, ಕನ್ನಡ ನೋಟ್ಸ್ನ ಗ್ರಾಮರ್ ಜೊತೆಗೆ ಇದನ್ನು ಸಹ ನೀವು ನೋಟ್ ಮಾಡ್ಕೊಳ್ತಾ ಹೋಗಿ. ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಇನ್ಫಾರ್ಮೇಷನ್ ಬೇಕೋ ಅಷ್ಟು ನಾನು ಡೈಲಿ ಒಂದು ವೀಡಿಯೋಗಳನ್ನ ಹಾಕ್ತಾ ಹೋಗ್ತೀನಿ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ರಂ ಶ್ರೀ ಮುಗಳಿ, ಸಾರಿ ಕ್ವಶನ್ ಅಲ್ಲ, ರಂ ಶ್ರೀ ಮುಗಳಿಯವರ ಒಂದು ಆತ್ಮಕಥೆ ಅಂತ ಹೇಳಿದ್ರೆ ಜೀವನ ರಸಿಕ ಅಂತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬೀಚಿ. ಸೊ ನಾನು ಆಲ್ರೆಡಿ ಕೊಟ್ಟಿದ್ದೀನಿ, ಬೀಚಿಯವರ ಫುಲ್ ಫಾರ್ಮ್ ಸಹ ಕೊಟ್ಟಿದ್ದೀನಿ, ಮತ್ತು ಕಾ ಅವರ ಅನ್ವರ್ಥನಾಮಗಳು ಬಿರುದುಗಳನ್ನು ಸಹ ನಾನು ಆಲ್ರೆಡಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ನೋಡ್ಕೊಂಡು ಬನ್ನಿ. ಸೊ ಅದನ್ನು ನೀವು ಜಸ್ಟ್ ಒಂದು ಬುಕ್ಸ್ ತೊಗೊಂಡು ಕನ್ನಡಕ್ಕೆ ಸಂಬಂಧಪಟ್ಟಂತೆ ಒಂದು ನೋಟ್ನ ಮಾಡಿಕೊಂಡು ನೋಟ್ಸನ್ನು ಮಾಡಿಕೊಂಡು ಅದಕ್ಕೆ ನೀವು ಬರ್ ಪಾಯಿಂಟ್ಗಳನ್ನ ಬರ್ಕೊಳ್ತಾ ಹೋಗಿ. ಡೈಲಿ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಹಾಫ್ ಆನ್ ಅವರು ಏನು ಓದಿರ್ತೀರೋ ಅದನ್ನೇ ರೀಕಾಲ್ ಮಾಡೋದ್ರಿಂದ ನಿಮಗೆ ಬೇಗ ತಲೆಗೆ ಹೋಗುತ್ತೆ, ಬೇಗ ಮರೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದರ ಜೊತೆಗೆ ನೀವು ಕ್ವಶನ್ಸ್ಗಳನ್ನ ಅಥವಾ ಪೇಪರ್ಸ್ಗಳನ್ನ ಸಾಲ್ವ್ ಮಾಡ್ತಾಯಿದ್ರೆ ಅದಿನ್ನೂ ಜಾಸ್ತಿ ತಲೆಗೆ ಪಾಯಿಂಟ್ಸ್ಗಳು ನಾವು ತೊಗೊಳ್ತಾ ಹೋಗಬಹುದು. ಸೊ ಓಕೆನಾ. ಆ್ಯಂಡ್ ನೆಕ್ಸ್ಟ್ ಬೀಚಿ ಅವರ ಒಂದು ಆತ್ಮಕಥೆ ಅಂತ ಹೇಳಿದ್ರೆ ನನ್ನ ಬಯೋಗ್ರಫಿ ಅಂತಕ್ಕಂಥದ್ದು. ಆ್ಯಂಡ್ they ಜವರೇಗೌಡರು ಇವರ ಒಂದು ಆತ್ಮಕಥೆ ಹೋರಾಟದ ಬದುಕು ಮತ್ತು ನೆನಪಿನ ಬುತ್ತಿ ಅಂತಕ್ಕಂಥ ಇಯರ್ ಎರಡು ಕಥೆಗಳು ಅಥವಾ ಎರಡು ಆತ್ಮಕಥೆಗಳನ್ನು ಅವರು ಬರಿತಾ ಹೋಗ್ತಾರೆ. ಆ್ಯಂಡ್ ರಾವ್ ಬಹದ್ದೂರ್ ಕೇಳಿರಬಹುದು. ಸೊ ಅವರ ಒಂದು ಆತ್ಮಕಥೆ ಅಂತ ಹೇಳಿದಾಗ ಮರೆಯದ ನೆನಪುಗಳು, ಸಾರಿ ನೆನಹು ಅಲ್ಲ ನೆನಪುಗಳು ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಅನಕ್ರು ಇವರ ಒಂದು ಆತ್ಮಕಥೆ ಅಂತ ಹೇಳಿದಾಗ ಬರಹಗಾರನ ಬದುಕು ಮತ್ತು ನನ್ನನ್ನು ನಾ ಕಂಡಂತೆ, ನನ್ನನ್ನು ನಾ ಕಂಡೆ ಅಂತಕ್ಕಂಥದ್ದು ಇವರ ಒಂದು ಆತ್ಮಕಥೆ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಸವರಾಜ್ ಕಟ್ಟಿಮನಿ ಕೇಳಿರ್ಬೋದು ನೀವು. ಅವರ ಒಂದು ಆತ್ಮಕಥೆ ಅಂತ ಹೇಳಿದಾಗ ಕಾದಂಬರಿಗಾರನ ಬದುಕು ಮತ್ತು ಕುಂದರ ನಾಡಿನ ಕಂದ, ಎಸ್ ವೆರಿ ಇಂಪಾರ್ಟೆಂಟ್. ಕುಂದರ ನಾಡಿನ ಕಂದ ಇದು ಯಾರ ಕೃತಿ ಅಂತ ಕೇಳಿದರೆ ಆ್ಯಂಡ್ ಯಾರ ಒಂದು ಆತ್ಮಕಥೆ ಅಂತಲೂ ಕೇಳ್ತಾ ಹೋಗ್ತಾರೆ. ಆ್ಯಂಡ್ ಬಸವರಾಜ್ ಕಟ್ಟಿಮನಿಯವರ ಆತ್ಮಕಥೆಯ ಹೆಸರು ಯಾವುದು ಅಂತ ಸಹ ಕೇಳ್ತಾ ಹೋಗ್ತಾರೆ ಅಥವಾ ಕೃತಿಯ ಒಂದು ಕೇಳಬಹುದು. ಸೊ ಬಸವರಾಜ್ ಕಟ್ಟಿಮನಿ ಬಂದಾಗ ಇಲ್ಲಿ ಕಾದಂಬರಿಗಾರನ ಬದುಕು ಮತ್ತು ಕುಂದರ ನಾಡಿನ ಕಂದ ಎರಡು ತುಂಬಾ ಇಂಪಾರ್ಟೆಂಟು. ಸೊ ಅದರಲ್ಲಿ ಕುಂದರ ನಾಡಿನ ಕಂದ ಅಂತೂ ತುಂಬಾ important question. And X P Lankesh ಅವರದ್ದು ಹುಳಿ ಮಾವಿನ ಮರ, ಸೊ ಇದು ವೆರಿ ಇಂಪಾರ್ಟೆಂಟು. ಇವರ ಒಂದು ಆತ್ಮಕಥೆ ಬಂದು ಹುಳಿ ಮಾವಿನ ಮರ, ಎಸ್ ಇದು ತುಂಬ ಇಂಪಾರ್ಟೆಂಟು. ಆ್ಯಂಡ್ ಅರವಿಂದ್ ಮಾಲಗಿತ್ತಿ ಗೌರ್ಮೆಂಟ್ ಬ್ರಾಹ್ಮಣ, ಇದು ಸಹ ತುಂಬಾ ಇಂಪಾರ್ಟೆಂಟು, ಸುಮಾರು ಸರಿ ಎಕ್ಸಾಮಲ್ಲಿ ರಿಪೀಟ್ ಆಗಿರ್ತಕ್ಕಂಥ ಕ್ವಶನ್ನು. ಆ್ಯಂಡ್ ಸಿದ್ದಯ್ಯ ಪುರಾಣಿಕ ಇವರ ಒಂದು ಆತ್ಮಕಥೆ ಅಂತ ಹೇಳಿದ್ರೆ ನನ್ನ ನಿನ್ನೆಗಳೊಡನೆ ಕಣ್ಣ ಮುಚ್ಚಾಲೆ, ನನ್ನ ನಿನ್ನೆಗಳೊಡನೆ ಮೀನ್ಸ್ ಕಣ್ಣ ಮುಚ್ಚಾಲೆ ಅಂತಕ್ಕಂಥದ್ದು ಸಿದ್ದಯ್ಯ ಪುರಾಣಿಕರವರ ಒಂದು ಆತ್ಮಕಥೆ ಆಗ್ತಾ ಹೋಗುತ್ತೆ. ಆ್ಯಂಡ್ ಎ ಎನ್ ಮೂರ್ತಿರಾವ್ ಬಂದು ಸಂಜೆಗಣ್ಣಿನ ಹಿನ್ನೋಟ, ಇದು ತುಂಬ ಇಂಪಾರ್ಟೆಂಟು. ಸಂಜೆಗಣ್ಣಿನ ಹಿನ್ನೋಟ ಇದು ಯಾರ ಆತ್ಮಕಥೆ ಅಂತ ಹೇಳಿದರೆ A N Murthy Rao. And next ನೋಡ್ತಾ ಹೋದಾಗ ಎಸ್ ನೆಕ್ಸ್ಟ್ ಬಂದು ಸೊ ನೋಡಿ ನಿರಂಜನ್ ರವರ ಒಂದು ಆತ್ಮಕಥೆ ಅಂತ ಹೇಳಿದ್ರೆ ದಿನಚರಿಯಿಂದ ಮತ್ತು ರಾಜಧಾನಿಯಿಂದ ಎರಡು ಬರ್ತಾ ಹೋಗುತ್ತೆ. ಆ್ಯಂಡ್ ತಾಸು ಶಾಮರಾಯರು ಇವರ ಒಂದು ಆತ್ಮಚರಿತ್ರೆ ಅಂತ ಹೇಳಿದಾಗ ಮೂರು ತಲೆಮಾರು ಅಂತಕ್ಕಂಥದ್ದು. ಎಸ್ ಅನುಪಮ ನಿರಂಜನ ಇದು ವೆರಿ ಇಂಪಾರ್ಟೆಂಟ್. ನೆನಪು ಸಿಹಿ ಕಹಿ ಅಂತಕ್ಕಂಥದ್ದು ಆಗ್ತಾ ಹೋಗುತ್ತೆ. ಆ್ಯಂಡ್ ಸಿದ್ಧಲಿಂಗಯ್ಯ ಇದಂತೂ ತುಂಬಾ ಇಂಪಾರ್ಟೆಂಟು. ಊರು ಕೆರೆ ಇದೆ ಯಾರ ಒಂದು ಕೃತಿ ಅಂತಲೂ ಕೇಳ್ತಾರೆ ಅಥವಾ ಯಾವ ಒಂದು ಆತ್ಮಚರಿತ್ರೆ ಅಂತಲೂ ಕೇಳ್ತಾ ಹೋಗ್ತಾರೆ. ಸಿದ್ಧಲಿಂಗಯ್ಯದ ಒಂದು ಊರು ಕೇರಿ. ಎಸ್ ಆ್ಯಂಡ್ ನೆಕ್ಸ್ಟು ಶಿವರಾಮ್ ಕಾಡನಕುಪ್ಪೆ ಕುಕ್ಕರಹಳ್ಳಿ ಅಂತಕ್ಕಂಥದ್ದು. ಆ್ಯಂಡ್ ಸಂಗಪ್ಪ ಸಂಗನ ಬಸಪ್ಪ ಮಾಳವಾಡ ಅಂತಕ್ಕಂಥದ್ದು ಇವರ ಒಂದು ಕೃತಿ ಅಂತ ಹೇಳಿದರೆ ಆತ್ಮಚರಿತ್ರೆ ಅಂತ ಹೇಳಿದರೆ ದಾರಿ ಸಾಗಿದೆ ಅಂತಕ್ಕಂಥದ್ದು. ಆ್ಯಂಡ್ ಎಸ್ ಎಲ್ ಭೈರಪ್ಪ ಬಿತ್ತಿ, ಎಸ್ ಎಸ್ ಎಲ್ ಭೈರಪ್ಪ ನೀವು ಕೇಳಿರ್ಬೋದು. ಸೊ ಅವರ ಒಂದು ಆತ್ಮಕಥೆ ಅಥವಾ ಆತ್ಮಚರಿತ್ರೆ ಬಿತ್ತಿ. ಆ್ಯಂಡ್ ನೆಕ್ಸ್ಟು ಎಚ್ ನರಸಿಂಹಯ್ಯ ಇವರ ಒಂದು ಆತ್ಮಕಥೆ ಅಂತ ಹೇಳಿದ್ರೆ ಹೋರಾಟದ ಬದುಕು ಅಥವಾ ಹೋರಾಟದ ಹಾದಿ ಅಂತ ಹೇಳಬಹುದು. ಇದು ಎಚ್ ನರಸಿಂಹಯ್ಯರವರ ಒಂದು ಆತ್ಮಚರಿತ್ರೆ ಆಗ್ತಾ ಹೋಗುತ್ತೆ. ಆ್ಯಂಡ್ ಗುಬ್ಬಿ ವೀರಣ್ಣ ಇವರ ಒಂದು ಆತ್ಮ ಆತ್ಮಚರಿತ್ರೆ ಅಂತ ಹೇಳಿದ್ರೆ ಕಲೆಯೋ ಕಾಯಕ, ಎಸ್ ಕಲೆಯೋ ಕಾಯಕ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಹರ್ಜ ಹರ್ಡೇಕರ್ ಮಂಜಪ್ಪ ಇವರ ಒಂದು ಆತ್ಮಚರಿತ್ರೆ ಕಳೆದ ನನ್ನ ಮೂವತ್ತು ವರ್ಷಗಳ ಕಾಣಿಕೆ, ಕಳೆದ ನನ್ನ ಮೂವತ್ತು ವರ್ಷಗಳ ಕಾಣಿಕೆ ಅಂತಕ್ಕಂಥ ಹರ್ಡೇಕರ್ ಮಂಜಪ್ಪರವರ ಒಂದು ಆತ್ಮಚರಿತ್ರೆ. ಆ್ಯಂಡ್ ನೆಕ್ಸ್ಟು ಸಾಜ ನಾಗಲೋಟಿ ಮಠ ಇವರದು ಬಿಚ್ಚಿದ ಜೋಳಿಗೆ ಅಂತಕ್ಕಂಥದ್ದು. ಕುಂ ವೀರಭದ್ರಪ್ಪ ಗಾಂಧಿ ಕ್ಲಾಸು. ನೆಕ್ಸ್ಟ್ ಕಡಿದಾಳ್ ಮಂಜಪ್ಪ ಇವರ ಒಂದು ಆತ್ಮಚರಿತ್ರೆ ಅಂತ ಹೇಳಿದ್ರೆ ನನಸಾಗದ ಕನಸು, it's very important. And Sriranga ಇವರ ಒಂದು ಆತ್ಮಚರಿತ್ರೆ ಅಂತ ಹೇಳಿದ್ರೆ ನಾಟ್ಯ ನೆನಪುಗಳು. ಆ್ಯಂಡ್ ನೆಕ್ಸ್ಟು ಬೇಂದ್ರೆ ನಡೆದು ಬಂದ ದಾರಿ, ಇದು ತುಂಬ ಇಂಪಾರ್ಟೆಂಟು, ಬೇಂದ್ರೆ ಅವ್ರದ್ದು ನಡೆದು ಬಂದ ದಾರಿ. ಆ್ಯಂಡ್ ಗುಬ್ಬಿ ವೀರಣ್ಣ ಬಂದರೆ ಕಲೆಯೇ ಕಾಯಕ ಅಂತಕ್ಕಂಥದ್ದು. ಸೊ ಆ್ಯಂಡ್ ನೆಕ್ಸ್ಟು ತಾರಾಸು ಇವರ ಒಂದು ಆತ್ಮಚರಿತ್ರೆ ಅಂತ ಹೇಳಿದ್ರೆ ಹಿಂತಿರುಗಿ ನೋಡಿದಾಗ, ಹಿಂದಿರುಗಿ ನೋಡಿದಾಗ ಅಥವಾ ಹಿಂತಿರುಗಿ ನೋಡಿದಾಗ. ನವರತ್ನ ರಾಮರಾಯರು ಇವರ ಒಂದು ಆತ್ಮಚರಿತ್ರೆ ಕೆಲವು ನೆನಪುಗಳು ಅಂತಕ್ಕಂಥದ್ದು.
ಆ್ಯಂಡ್ ನೆಕ್ಸ್ಟು ಕಯ್ಯಾರ ಕಿ ಕಿನಾರ ಇವರ ಆತ್ಮಚರಿತ್ರೆ ಅಂತ ಹೇಳಿದರೆ ದುಡಿತವೇ ನನ್ನ ದೇವರು. ಆ್ಯಂಡ್ ನೆಕ್ಸ್ಟು ಶರಣಕುಮಾರ ಲಿಬಾಳೆ ಇವರದ್ದು ಬಂದು ಅಕ್ರಮ ಸಂತಾನ. ಮಾಧವಿ ದೇಸಾಯಿ ಬಂದು ಕುಣಿಯೇ ಘುಮ ಅಂತಕ್ಕಂಥದ್ದು. ಲಕ್ಷ್ಮಣರಾವ್ ಗಾಯಕ್ವಾಡ್ ಇವರ ಒಂದು ಆತ್ಮಕಥೆ ಅಂತ ಹೇಳಿದ್ರೆ ಉಚಾಲ್ಯ ಅಂತಕ್ಕಂಥದ್ದು. ಆ್ಯಂಡ್ ಎಂ ಗೋಪಾಲಕೃಷ್ಣ ಅಡಿಗ ನೆನಪಿನ ಗಣಿಯಿಂದ ಅಂತಕ್ಕಂಥದ್ದು. ಆರ್ ಸಿ ಹಿರೇಮಠ್ ಇವರ ಒಂದು ಪ್ರವಾಸ ಸಾರಿ ಆತ್ಮಕಥೆ ಅಂತ ಹೇಳಿದರೆ ಉರಿ ಬರಲಿ ಸಿರಿ ಬರಲಿ ಅಂತಕ್ಕಂಥದ್ದಾಗಿರುತ್ತೆ. And H L Nagegowda, so ಇದು ವೆರಿ ಇಂಪಾರ್ಟೆಂಟು, ನಾಗಸಿರಿ ಅಂತಕ್ಕಂಥದ್ದು. ಸೇಡಿಯಪ್ ಕೃಷ್ಣ ಭಟ್ಟರು ಈಶ್ವರ ಸಂಕಲ್ಪ ದೈವಲೀಲೆ ಇವರ ಒಂದು ಆತ್ಮಚರಿತ್ರೆ ಹೆಸರು. ಆ್ಯಂಡ್ ಆಲೂರು ವೆಂಕಟರಾವ್ ಜೀವನ ಸ್ಮರಣೆ, ಇದು ವೆರಿ ಇಂಪಾರ್ಟೆಂಟು. ಆಲೂರು ವೆಂಕಟರಾಯರ ಒಂದು ಆತ್ಮಚರಿತ್ರೆ ಅಂತ ಹೇಳಿದಾಗ ಜೀವನ ಸ್ಮರಣೆ. ಸ ಜಾನ ಇವರದ್ದು ಬಿಚ್ಚಿದ ಜೋಳಿಗೆ, ಎಸ್ ಇದು ಸಹ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಆರ್ ಪಿ ಆರ್ ತಿಪ್ಪೇಸ್ವಾಮಿ ಕಲಾವಿದನ ನೆನಪುಗಳು ಅಂತಕ್ಕಂಥದ್ದು. ಮಲ್ಲಿಕಾರ್ಜುನ ಮನಸೂರ ಇವರ ಒಂದು ಆತ್ಮಚರಿತ್ರೆ ಅಂತ ಹೇಳಿದ್ರೆ ನನ್ನ ರಸಯಾತ್ರೆ ಅಂತಕ್ಕಂಥದ್ದು. ಸಾರಾ ಅಬುಬಕರ್ ಇವರ ಒಂದು ಆತ್ಮಚರಿತ್ರೆ ಅಂತ ಹೇಳಿದರೆ ಮುಸ್ಲಿಂ ಹುಡುಗಿ ಶಾಲೆ ಕಲಿತಿದ್ದು. ಸೊ ಇದು ಇಂಪಾರ್ಟೆಂಟು, ಮುಸ್ಲಿಂ ಹುಡುಗಿ ಶಾಲೆ ಕಲಿತಿದ್ದು. ಸೊ ಇದು ವೆರಿ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಸೊ ಇಷ್ಟು ಬಂದು ಆತ್ಮಕಥೆಗಳು ಮತ್ತು ಲೇಖಕರು ಅಥವಾ ಸಾಹಿತಿಗಳು ಅಥವಾ ಕವಿಗಳು ಅಂತ ಹೇಳ್ತಾ ಹೋಗಬಹುದು. ಸೊ ಓಕೆ ಫ್ರೆಂಡ್ಸ್, ಇಷ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿದ್ರೆ. Thank you for watching.